ಮಹೇಂದ್ರ ಜೀಪ್ ಮತ್ತು ಬೆಂಗಳೂರಿನ ಟಾಕ್ಸಿ ನಡುವೆ ಅಪಘಾತ ನಡೆದು ಟಾಕ್ಸಿಯಲ್ಲಿದ್ದ ಹಲವರಿಗೆ ಗಾಯಗಳಾಗಿ ಆಸ್ಪತ್ರೆಗೆ ಸೇರಿರುವ ಘಟನೆ ಚಿಂತಾಮಣಿ ಬೆಂಗಳೂರು ರಸ್ತೆ ಕಾಟಮಾಚಿನ ಗೇಟ್ ಬಳಿ ನಡೆದಿದೆ. ಹೌದು, ಶುಕ್ರವಾರ ಸಂಜೆ ಚಿಂತಾಮಣಿಯಿಂದ ಬೆಂಗಳೂರು ರಸ್ತೆ ಕಡೆ ಹೋಗ್ತಾ ಇದ್ದ ಮಹೇಂದ್ರ ಜೀಪ್ ಹಾಗೂ ಚಿನ್ನ ಸಂದ್ರದ ಕಡೆಯಿಂದ ಚಿಂತಾಮಣಿ ಕಡೆ ಬರ್ತಾ ಇದ್ದ ಬೆಂಗಳೂರಿನ ಟಾಕ್ಸಿ ಕಾಟಮಾಚಿನಹಳ್ಳಿ ಗೇಟ್ ಬಳಿಯ ಯಂಗ್ ಸ್ಟೈಲ್ ಹೋಟೆಲ್ ಬಳಿ ಯೂಟರ್ನ್ ಮಾಡ್ತಿದ್ದ ವೇಳೆ ಮಹೇಂದ್ರ ಜೀಪ್ ಹಾಗೂ ಟಾಕ್ಸಿ ನಡುವೆ ಅಪಘಾತ ನಡೆದಿದೆ. ಅಪಘಾತದ ರಭಸಕ್ಕೆ ಟಾಕ್ಸಿಯ ಡೋರ್ಗಳು ನಜ್ಜುಗುಜ್ಜಾಗಿದ್ದು, ಮಹೇಂದ್ರ ಜೀಪ್ ರಸ್ತೆಯ ಹಳ್ಳಕ್ಕೆ ನುಗ್ಗಿದೆ. ಇನ್ನು ಅಪಘಾತದಲ್ಲಿ ಕಾರಿನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಿದ್ದಾರೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ.
క్యాష్ తిరగాలుతా.
పాడుతా ఉంటే నన్ను కూడా నేమో అయిందిరా అని.
ఆ.